ಈಗ Hanumanthu Winner ಆಗಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ಎಷ್ಟು ಖುಷಿ ಇದೆ? ಅಂದರೆ Rajath ಅವ್ರಿಗೆ ನನಗೆ ಗೊತ್ತಿತ್ತು ಅಂತ ಅನ್ಸುತ್ತೆ ಯಾಕಂದರೆ ಹನುಮಂತನೇ Winner ಆಗೋದು ಅಂತ ಹೇಳ್ಬಿಟ್ಟು.
ಗೊತ್ತಿತ್ತು, ನನಗೆ ಗೊತ್ತಿತ್ತು. ಅಂದರೆ ಅದು ಓಪನ್ಲಿ ಸೀನು ಮೇಡಮ್, ಏನೇ ಹೇಳಿದ್ರು ಜನ ಅವನ್ನ ಇಷ್ಟಪಡ್ತಾರೆ. ಆಮೇಲೆ ಅವನಿರೋ ರೀತಿಗೆ ಜನ ಆಗೈತೆ ಅಂದರೆ ಅವನ ಎಫರ್ಟ್ಸು ಇದೆ. ಫಸ್ಟ್ ವಾರದಲ್ಲಿ ಏನೂ ಮಾಡದೆ ಬಂದು ಅವನು ಫಿನಾಲೆಗೆ ಬಂದು ಟಿಕೆಟ್ ತೊಗೊಂಡು ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾನೆ. So he deserves it madam, ಆ ಥರ ಏನಿಲ್ಲ. ನನಗೆ ಗೊತ್ತಿತ್ತು ಇವನೇ ಗೆಲ್ಲೋದು ಅಂತ. ಸೊ ಗೆದ್ದ ನನ್ನ ತಮ್ಮ, ಖುಷಿಯಾಗಲಿ ಅಷ್ಟೆ.
Trivikram ಅವ್ರ ಬಗ್ಗೆ ಎಷ್ಟು ಖುಷಿ?
ಅದೇ ರನ್ನರ್ ಅಪ್ ಆಗಿದ್ದಕ್ಕೆ ತೀರನೇ ಖುಷಿ ಇದೆ ಮೇಡಮ್. ಅಂದರೆ ಅವನು ಫೈಟ್ ಮಾಡ್ಕೊಂಡೇ ಬಂದ, ಕೊನೆವರೆಗೂ ಫೈಟ್ ಮಾಡ್ದ, ಫೈಟ್ ಮಾಡ್ತಾನೆ ಹೋದ.
ಸರ್, ನಿಮ್ಮ ವೈಫು ಬಿಗ್ ಬಾಸ್ ಮನೆಗೆ ಬಂದಾಗ ಹೇಳ್ತೀರಾ, ನನಗೆ ನೆಮ್ಮದಿ ಇಲ್ಲ ಹೊರಗಡೆ ಬಂದರೆ, ಇಲ್ಲಿ ನಂಗೆ ತುಂಬ ನೆಮ್ಮದಿ ಇದೆ, ಸೊ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು. ಸೊ Rajath ಅವ್ರಿಗೆ ಹೆಂಡತಿ ಜೊತೆ ಇದ್ದರೆ ನೆಮ್ಮದಿ ಸಿಗಲ್ಲ, ತಾಯ್ನಾಡಿಗೆ ಹೋದ್ರೆ ನೆಮ್ಮದಿ ಸಿಗುತ್ತೆ.
ಆ ಥರ ಏನಿಲ್ಲ.
ಓಕೆ.
ಅದೇ ಒಂದು ಕಮಿಟ್ಮೆಂಟ್ಸು ಇಲ್ಲ ಒಂದು ಜವಾಬ್ದಾರಿ ಅಂತ ಬರೆದಾಗ ಯಾರಿಗಾದ್ರೂ ಟೆನ್ಷನ್ ಆಗುತ್ತಲ್ಲ. ಆಮೇಲೆ ಇವಳು ನೆಮ್ಮದಿಯಾಗಿ ಓಡಾಡಕ್ಕೆ ಬಿಡಲ್ಲ ನಾನು, ಅದೇ ಹಿಂಸೆ. ಸೊ ಅಲ್ಲಿ ಒಳಗಿದ್ದಾಗ ನೋಡಿ ಏನೂ ಕಮಿಟ್ಮೆಂಟ್ಸ್ ಇಲ್ಲ ನನಗೆ, ಫೋನ್ ಇಲ್ಲ, ಕತೆ ಇಲ್ಲ, ಕಾದಂಬರಿ ಇಲ್ಲ. So I was very happy ಅಂತ ಹೇಳಿದ್ನೆ ಹೊರತು ಬೇರೆ ರೀತಿ ಅಲ್ಲ. Thank you so much.
ಅಲ್ಲ ಸರ್, ಈಗ ತಾಯ್ನಾಡಿಗೆ ಹೋದ್ರೆ ನೆಮ್ಮದಿ ತುಂಬ ಸಿಗುತ್ತಾ ಅಂತ?
ಇಲ್ಲ, ನಾನು ಆ ಕಡೆ ಹೋಗೋದೇ ಇಲ್ಲ ಇನ್ಮೇಲೆ
ಯಾಕೆ ಇಲ್ಲೇ ನೆಮ್ಮದಿ ಇದಾಗಿದೆಯಾ
ಅಷ್ಟೇ. ಇನ್ನು ಆ ಕಡೆ ಹೋಗೋದೇ ಇಲ್ಲ, ನಾನು ಮರ್ತೇ ಬಿಟ್ಟೆ ಆ ಜಾಗನ.
ಸರ್? ಕೆಲವ್ರಿಗೆ ನೀವು ತಾಯ್ನಾಡು ಅಂತಂದರೆ ಏನು ಅಂತಲೇ ಅರ್ಥ ಆಗ್ತಿಲ್ಲ ಸರ್. ಅದಕ್ಕೆ ನಾನು ಹೇಳಿದೆ, ಅರ್ಥ ಆಗಲಿಲ್ಲ ಅಂದರೆ ನಾನು ಇವಾಗ Rajath ಅವ್ರು ಬರ್ತಾರೆ, ನಾನೇ ಅವ್ರನ್ನ ಇಂಟರ್ವ್ಯೂ ಮಾಡ್ತೀನಿ, ಅವ್ರ ಹತ್ರ ಹೇಳಿಸ್ತೀನಿ ಅಂತ ಹೇಳಿದೆ. ಏನು ಸರ್ ನಾನು?
ಕರ್ನಾಟಕದ ಮಗ, ತಾಯ್ನಾಡ ಮಗ ನಾನು. ಕನ್ನಡವೇ ನನ್ನ ಉಸಿರು. Thank you.
Sir, Sudeep sir ಬಗ್ಗೆ ಕೊನೆಯದಾಗಿ ಏನಾದರೂ ಮಾತುಗಳು ಹೇಳೋದಾದರೆ ಏನು ಹೇಳ್ತೀರಾ? ಅವರಿಂದ ಏನು ಕಲಿತ್ರಿ? ಜೊತೆಗೆ ನೀವು Hanumanthu ನಾನು ಕಲಿಬೇಕು ಅಂತ ಹೇಳಿದ್ರಿ, ಸೊ ಏನು ಕಲ್ತ್ರಿ Hanumanthu ಅಂತ?
ಅದೇ Hanumantha ನಿಂದ ಪೇಷನ್ಸ್ ಕಲಿಬೇಕು. ಆಮೇಲೆ ಸುದೀಪ್ ಸರು ಅವ್ರ ಥರ ಇರೋಕೆ ನಮ್ಮ ಜೀವಮಾನದಲ್ಲೇ ಆಗಲ್ಲ. ಅವರ ನೋಡಿ ಅಡ್ಮೈರ್ ಮಾಡೋದಷ್ಟೇ ನಮ್ಮ ಕೆಲಸ, ಅದನ್ನ ಮಾಡ್ತೀನಿ.
ಸರ್, ನಿಮ್ಮ ಥರನೇ Mokshitha ಅವ್ರ ಬಗ್ಗೆನೂ ಒಂದಷ್ಟು ಅಪಪ್ರಚಾರಗಳು ಆಯಿತು. ಅಂದರೆ ಅವರೇನೋ ಕೇಸ್ ಆಗಿತ್ತು ಅವ್ರದ್ದು, ಸೊ ಅದ್ರ ಬಗ್ಗೆ. ಸೊ ಈ ಬಿಗ್ ಬಾಸ್ ಮನೆಗೆ ಹೋದಾಗ ಈ ಥರದ್ದೆಲ್ಲ ಆಚೆ ಬರುತ್ತೆ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಅವ್ರ ಜೀವನ ಅವ್ರ ಇಷ್ಟ ಮೇಡಮ್, ಕಮೆಂಟ್ ಮಾಡೋಕೆ ನಾನು ಯಾರು? ನನ್ನ ಜೀವನದಲ್ಲಾಗಿದ್ದರೆ ನಾನು ಕಮೆಂಟ್ ಮಾಡ್ಕೊತೀನಿ ನನ್ನ ಜೀವನ ಬಗ್ಗೆ. ಆಮೇಲೆ ಬೇರೆಯವ್ರ ಜೀವನದ ಬಗ್ಗೆ ಕಮೆಂಟ್ ಮಾಡುವಂಥ ಮೆಂಟಾಲಿಟಿ ನನಗಿಲ್ವೇ ಇಲ್ಲ. ಅವ್ರ ಜೀವನ ಅವ್ರು ಏನಾದರೂ ಮಾಡ್ಕೊಳ್ಳಿ, ಅದು ಅವ್ರ ಪರ್ಸ್ನಲ್ ಲೈಫ್.
ಸೊ ಅಲ್ಲ, ನಾನು ಈ ಥರ ಬರುತ್ತಲ್ಲ, ಆಚೆ ಆಗ್ತಾರಲ್ಲ ಈ ಥರದ್ದು, ಅವ್ರಿಗೆ ಏನು ಹೇಳ್ತೀರಾ ಅಂತ?
ಹಾಂ ಹಾಂ, ಒಳ್ಳೇದಾಗಲಿ ಮೇಡಮ್ ಅವ್ರಿಗೆ. ಇಂಥ ಕಾರ್ಯಗಳು ಇನ್ನೂ ಜಾಸ್ತಿ ಮಾಡಲಿ, ಇದರಿಂದ ಅವರು ಪ್ರಶಸ್ತಿ ತಗೊಳ್ಳಿ, ಇದರಿಂದ ಅವ್ರು ಫೇಮಸ್ ಆಗಲಿ, ಆಮೇಲೆ ಇದರಿಂದ ಅವ್ರು ಖುಷಿ ಸಿಗ್ತಾ ಇದೆ ಅಂದರೆ ಆರಾಮಾಗಿ ತಗೊಳ್ಳಿ, ಅವ್ರನ್ನ ದೇವ್ರು ಚೆನ್ನಾಗಿಕ್ಕಿರಲಿ.
ಸೊ Rajath ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನೆಕ್ಸ್ಟ್ ಕನ್ನಡಿಗರು ಅಂತ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಬಿಟ್ಟು?
ಅದೇ ಒಂದು ಒಳ್ಳೆ ಮೂವಿಲಿ ವಿಲನ್ ಆಗಿ ಬರ್ತೀನಿ ಮೇಡಮ್. ಆಮೇಲೆ ಆ್ಯಂಕರಿಂಗ್ ಆಸೆ ಇದೆ ನನಗೆ, ಅದನ್ನು ಮಾಡ್ತೀನಿ.
ಬಿಗ್ ಬಾಸ್ ಏನಾದರೂ ನೀವೇ ಮಾಡ್ತೀರಾ ಹೋಸ್ಟಿಂಗ್ ಕೊಟ್ರೆ?
ಅಯ್ಯಪ್ಪ ಮೇಡಮ್, ನೀವೇನು ಅಯ್ಯೋ ಭಗವಂತನೇ ಎಲ್ಲಿಗೆ ತೊಗೊಂಡು ಹೋಗ್ತಾ ಇದ್ದೀರಾ?
ಎಲ್ಲರೂ ಅದೇ ಹೇಳ್ತಾ ಇದ್ರು, ನೀವು ಹೋಸ್ಟ್ ಇಷ್ಟ ಅಂತ ಅಂದಾಗ ರಜತೆ ಮಾಡ್ಬಿಡ್ಲಿ ಬಿಡಿ, ಹೆಂಗಿದ್ರು ಚೆನ್ನಾಗಿ ಮಾತಾಡ್ತೀರಾ, ಮಾತಿನ ಕಲೆ ಚೆನ್ನಾಗಿ ಗೊತ್ತಿದೆ.
ಅಯ್ಯೋ ಭಗವಂತನೇ, ಅಯ್ಯೋ ನೀವು ಒಳ್ಳೆ ಕತೆ ಹೇಳಿದ್ರಿ.
ಸೊ
ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ದೇವ್ರು ಮಾಡೋ ಕೆಲ್ಸನ ಏನು ಭಕ್ತ ಮಾಡೋಕ್ಕಾಗತ್ತಾ? ದೇವರೇ ಮಾಡ್ಬೇಕು ಅದನ್ನ.
ಸರಿ.